ಯಾರು ಬಿಪಿಎಲ್ ಕಾರ್ಡ್ ಹೊಂದಿಲ್ವೋ ಅವರಿಗೆ ಒಂದು ಗುಡ್ ನ್ಯೂಸ್ ಅನ್ನ ಕಾಂಗ್ರೆಸ್ ಸರ್ಕಾರ ನೀಡಿದೆ. ಅದರಲ್ಲೂ ಕೂಡ ಆಹಾರ ಇಲಾಖೆ ಗುಡ್ ನ್ಯೂಸ್ ನೀಡಿದೆ. ಆ ಗುಡ್ ನ್ಯೂಸ್ ಏನಪ್ಪಾ ಅಂತಂದ್ರೆ, ಈಗಾಗಲೇ ಬಿಪಿಎಲ್ ಕಾರ್ಡ್ ಹೊಂದವ್ರ ಸಂಖ್ಯೆ ಏನಿದೆ ಅದು ಜಾಸ್ತಿ ಇದೆ. ಬಡತನ ರೇಖೆಗಿಂತ ಯಾರು ಕಡಿಮೆ ಇರ್ತಾರೆ, ಬಿಲೋ ಪವರ್ಟಿ ಲೈನ್ ಯಾರು ಇರ್ತಾರೆ, ಅವರೆಲ್ಲರಿಗೂ ಕೂಡ ಈಗಾಗಲೇ ರಾಜ್ಯ ಸರ್ಕಾರ ಬಿಪಿಎಲ್ ಕಾರ್ಡ್ ಅನ್ನ ಕೊಟ್ಟಿದೆ. ಎಷ್ಟು ಅಂದ್ರೆ 1 ಕೋಟಿ 27 ಲಕ್ಷ ಕಾರ್ಡ್ದಾರರಿಗೆ ಕೊಟ್ಟಿರೋದು. ಎಷ್ಟು ಜನ ಫಲಾನುಭವಿಗಳಿದ್ದಾರೆ ಅಂದ್ರೆ 4 ಕೋಟಿ 36 ಲಕ್ಷದಷ್ಟು ಫಲಾನುಭವಿಗಳಿದ್ದಾರೆ. ಸೊ ಇದರಿಂದಾಗಿ ಹೊಸಬರಿಗೆ ನಾವು ಬಿಪಿಎಲ್ ಕಾರ್ಡ್ ಕೊಡ್ಬೇಕು ಅಂತಂದ್ರೆ ಕಷ್ಟ ಆಗತ್ತೆ. ಯಾಕಂದ್ರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಕೂಡ ಸೇರಿ ಬಿಪಿಎಲ್ ಕಾರ್ಡ್ ಫಲಾನುಭವಿಗಳು ಯಾರಿದ್ದಾರೆ ಅವರಿಗೆ ರಾಜ್ಯ ಸರ್ಕಾರ 5 ಕೆಜಿ ಅಕ್ಕಿ ಕೊಡ್ತಾ ಇದೆ. ಇನ್ನೂ 5 ಕೆಜಿ ಅಕ್ಕಿಯ ಬದಲಾಗಿ ಅಕ್ಕಿ ಕೊಡ್ತಾ ಇಲ್ಲ, ಅದರ ಬದಲಾಗಿ ಹಣವನ್ನ ಕೊಡ್ತಾ ಇದೆ. ಪ್ರತಿ ತಿಂಗಳು ಡಿಬಿಟಿ ಮೂಲಕ ಒಂದ್ ತಿಂಗಳ ನಂತರ ಒಂದ್ ತಿಂಗಳು ಹಣ ಬರ್ತಿರೋದು ಎಲ್ರಿಗೂ ಕೂಡ ಗೊತ್ತಿರುವಂತ ವಿಚಾರ. ಇಲ್ಲಿ ಬಹಳ ಪ್ರಮುಖವಾಗಿ ಇದರಲ್ಲಿ ಗುಡ್ ನ್ಯೂಸ್ ಏನಪ್ಪಾ ಅಂತಂದ್ರೆ, ಗುಡ್ ನ್ಯೂಸ್ ಇರೋದೇನಂದ್ರೆ, ಹೊಸದಾಗಿ ಬಿಪಿಎಲ್ ಕಾರ್ಡ್ ಏನಾದ್ರೂ ಅಪ್ಲೈ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ, ಬಿಪಿಎಲ್ ಕಾರ್ಡ್ಗೆ ನನ್ನ ಹತ್ರ ಬಿಪಿಎಲ್ ಕಾರ್ಡ್ ಇಲ್ಲ, ಎಪಿಎಲ್ ಕಾರ್ಡು ಇಲ್ಲ, ನಾನು ಬಿಪಿಎಲ್ ಕಾರ್ಡ್ ಏನಿದ್ದೀನಿ ಫಲಾನುಭವಿ ಆಗ್ಲಿಕ್ಕೆ ಅರ್ಹ ಏನಿದ್ದೀನಿ. ಸೊ ಯಾಕಂದ್ರೆ ಬಿಲೋ ಪಾವರ್ಟಿ ಲೈನ್ ಅಲ್ಲಿ ಇರೋದು, ಕೂಲಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೀನಿ, ಒಂದ್ ಸಣ್ಣ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಮನೆ ಸ್ಥಿತಿವಂತವಾದಂತ ಮನೆ ಏನಿಲ್ಲ, ನನ್ನ ಇನ್ಕಮ್ ಟ್ಯಾಕ್ಸ್ ಏನ್ ಕಟ್ಟೋದಿಲ್ಲ, ಸರ್ಕಾರಿ ನೌಕರನೇನಿಲ್ಲ. ಸೊ ಈ ರೀತಿ ಎಲ್ಲ ಮಾನದಂಡಗಳು ಏನಾದ್ರು ಇದ್ರೆ ನೀವು ಬಿಪಿಎಲ್ ಕಾರ್ಡ್ಗೆ ನಿಜವಾಗ್ಲೂ ಫಲಾನುಭವಿ ಆಗುವ ಎಲ್ಲ ಅಂಶಗಳು ನಿಮ್ಮಲ್ಲಿ ಇದ್ರೆ ನಿಮಗೆ ಇದು ಗುಡ್ ನ್ಯೂಸ್. ಯಾಕಂದ್ರೆ ಆಹಾರ ಇಲಾಖೆ ಈಗಾಗಲೇ ಕಳೆದ ಒಂದು ವಾರದಿಂದನೂ ಕೂಡ ಯಾರ್ಯಾರು ಹೊಸದಾಗಿ ಅಪ್ಲಿಕೇಶನ್ ಹಾಕ್ಬೇಕು ಅಂತ ಬಯಸಿರ್ತಾರೆ ಅವರಿಗೆ ಅವಕಾಶವನ್ನ ಮಾಡಿಕೊಟ್ಟಿದೆ. ahara.kar.nic.in ಈ ವೆಬ್ಸೈಟ್, ಆಹಾರ ಇಲಾಖೆಯ ವೆಬ್ಸೈಟ್, ಅದನ್ನ ಡಿಸ್ಕ್ರಿಪ್ಷನ್ ಕೂಡ ಕೊಡ್ತೀನಿ. ಸೊ ಆ ವೆಬ್ಸೈಟ್ ಅಲ್ಲಿ ನೀವು ನೇರವಾಗಿ ಆನ್ಲೈನ್ ಅಲ್ಲಿ ಅಪ್ಲೈ ಮಾಡಬಹುದು. ಇಲ್ಲ ನಮಗೆ ಗೊತ್ತಾಗಲ್ಲ ಆನ್ಲೈನ್ ಅಲ್ಲಿ ಅಪ್ಲೈ ಮಾಡೋದು ಹೇಗೆ ಅನ್ನೋದು ಗೊತ್ತಾಗಲ್ಲ ಅನ್ಸಿದ್ರೆ, ನೀವು ಬ್ರೌಸಿಂಗ್ ಸೆಂಟರ್, ನಿಮ್ಮ ಹತ್ತಿರದ ಬ್ರೌಸಿಂಗ್ ಸೆಂಟರ್ಗೆ ಹೋದ್ರೆ ಅವ್ರಿಗೆ ಒಂದು 20 ರೂಪಾಯಿ 50 ರೂಪಾಯಿ ಕೊಟ್ರೆ ನಿಮಗೆ ಅವರು ಆನ್ಲೈನ್ ಅಲ್ಲೇ ನಿಮಗೆ ಅಪ್ಲೈ ಮಾಡ್ಕೊಡ್ತಾರೆ. ಸೊ ಏನೇನ್ ಬೇಕಾಗತ್ತೆ ಇದಕ್ಕೆ ಡಾಕ್ಯುಮೆಂಟ್ಸ್ ಅಂತ ನೋಡೋದಾದ್ರೆ, ಒಂದು ಆಧಾರ್ ಕಾರ್ಡ್ ಬೇಕಾಗತ್ತೆ, ನಿಮ್ಮ ಹೆಸರು ಮತ್ತೆ ನಿಮ್ ವಿಳಾಸ, ನಿಮ್ಮ ಯಜಮಾನ್ರ ಹೆಸರಿದ್ರೆ ಯಜಮಾನ್ರ ಹೆಸರು, ಅದ್ರ ಜೊತೆಗೆ ನಿಮ್ ಫ್ಯಾಮಿಲಿ ಹೆಸರುಗಳು ಯಾವಿದ್ರೆ, ಎಷ್ಟು ಜನ ಮಕ್ಕಳು ಏನು ಅಂತ ಹೇಳಿ ಅವೆಲ್ಲವನ್ನು ಕೂಡ ಆಡ್ ಮಾಡ್ಬೇಕು. ಒಂದು ಕಾರ್ಡ್ಗೆ ಅಂದ್ರೆ ಬಿಪಿಎಲ್ ಕಾರ್ಡ್ ಹೊಂದ್ಲಿಕ್ಕೆ ಯಾರ್ಯಾರು ಕುಟುಂಬದ ಸದಸ್ಯರಿದ್ದಾರೆ ಅವರೆಲ್ಲ ಹೆಸರನ್ನ ಆಡ್ ಮಾಡ್ಬೋದು. ಹಾಗಂತೇಳಿ ಸಂಬಂಧಿಕರ ಹೆಸರನ್ನೆಲ್ಲನೂ ಕೂಡ ಸೇರ್ಸ್ಲಿಕ್ಕೆ ಬರುತ್ತಾ ಅಂದ್ರೆ ಖಂಡಿತವಾಗಿ ಕೂಡ ಬರೋದಿಲ್ಲ. ಸೊ ಇದನ್ನು ಕೂಡ ನೀವು ಗಮನದಲ್ಲಿ ಇಟ್ಕೊಳ್ಳಿ. ಮನೆಯೊಡತಿ ಅದು ಮಹಿಳೆನೇ ಆಗಿರ್ಬೇಕು. ಉದಾಹರಣೆಗೆ ನಿಮ್ ತಂದೆಯವ್ರ ವಯಸ್ಸು ಜಾಸ್ತಿ ಇದೆ, ಅವರೇ ಮನೆ ಯಜಮಾನ ಆಗ್ತಾರೆ, ಅವ್ರ ಹೆಸರನ್ನೇ ನಾವು ಕೊಡ್ತೀವಿ ಫಸ್ಟ್ಗೆ, ಅವ್ರ ಹೆಸರೇ ಮನೆ ಯಜಮಾನ ಆಗಿ ಬರ್ಬೇಕು ಅನ್ನೋದಾದ್ರೆ ನಿಮಗೆ ಎಲ್ಲ ಏನ್ ಗ್ಯಾರಂಟಿ ಸ್ಕೀಮ್ಗಳಿದ್ದಾವೆ ಅವು ಬರೋದಿಲ್ಲ. ಮನೆಯೊಡತಿಯಾಗಿ ಅಂದ್ರೆ main head of the family ಆಗಿ ಇರ್ಬೇಕಾಗಿರೋದು ನಿಮ್ಮ ಮನೆಯ ಹೆಣ್ಮಕ್ಳು. ಸೊ ಅದು ಅತ್ತೆ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಸೊಸೆ ಆಗಿರ್ಬೋದು, ಯಾರು ಇರ್ತಾರೆ ಲೇಡೀಸ್, ಅದರಲ್ಲಿ ಒಬ್ಬರನ್ನ ಮಾತ್ರ ನೀವು ಮನೆ ಒಡತಿಯಾಗಿ ನೀವು ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಅದು ಅತ್ತೆನ ಸೊಸೆನ ಅನ್ನೋದು ನೀವೇ ಡಿಸೈಡ್ ಮಾಡ್ಬೇಕಾಗತ್ತೆ. ಇಲ್ಲಿ ಬಹಳ ಪ್ರಮುಖವಾದಂತ ವಿಚಾರ ಅಂತಂದ್ರೆ, BPL card ಹಾಕ್ಲಿಕ್ಕೆ ಮೊದಲು, ಅಪ್ಲಿಕೇಶನ್ ಹಾಕ್ಲಿಕ್ಕೆ ಮೊದಲು ಆಹಾರ ಇಲಾಖೆ ಅವಕಾಶವನ್ನೇ ಕೊಡ್ತಾ ಇದ್ದಿಲ್ಲ ಬಹಳಷ್ಟು. ಯಾಕಂದ್ರೆ ಕೇಂದ್ರ ರಾಜ್ಯ ಸರ್ಕಾರನೇ ಹೇಳ್ಬಿಟ್ಟಿತ್ತು, ಹೊಸದಾಗಿ ಅಪ್ಲಿಕೇಶನ್ ಹಾಕ್ಲಿಕ್ಕೆ ನಮ್ಗೆ ಅವಕಾಶವನ್ನ ಸದ್ಯಕ್ಕೆ ಕೊಡೋದು ಬೇಡ ಅಂತೇಳಿ ಸೂಚನೆ ಕೊಟ್ಟಿತ್ತು. ಈ ಹಿನ್ನೆಲೆಯಲ್ಲಿ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಏನಿದೆ ಸ್ಟಾಪ್ ಮಾಡಿತ್ತು. ತಿದ್ದುಪಡಿಗೆ ಮಾತ್ರ ಅವಕಾಶವನ್ನ ಕೊಟ್ಟಿದ್ರು. ತಿದ್ದುಪಡಿಗೆ ಅವಕಾಶ ಅಂತಂದ್ರೆ ನಿಮ್ಮ ಹೆಸರಲ್ಲಿ ಇನ್ಷಿಯಲ್ ಏನಾದ್ರೂ ಬದಲಾವಣೆ ಮಾಡೋದಿದ್ರೆ, ಅಥವಾ ನಿಮ್ಮ ಪತ್ನಿ ಹೆಸರನ್ನ ಏನಾದ್ರೂ ಬದಲಾವಣೆ ಮಾಡಿದ್ದಾದ್ರೆ ಅದನ್ನ ಅಪ್ಡೇಟ್ ಮಾಡೋದಿದ್ರೆ, ಅಥವಾ ವಿಳಾಸದ ಹೆಸರನ್ನ ವಿಳಾಸವನ್ನ ಏನಾದ್ರೂ ಬದಲಾವಣೆ ಮಾಡೋದಿದ್ರೆ, ಅಥವಾ ಫೋನ್ ನಂಬರ್ ಏನಾದ್ರೂ ಬದಲಾವಣೆ ಮಾಡೋದಿದ್ರೆ, ಅಥವಾ ನಿಮ್ಮ ಬ್ಯಾಂಕ್ ನ ಡೀಟೇಲ್ ಏನಿದೆ, ಬ್ಯಾಂಕ್ ಸೀಡ್ ಆಗಿರುವಂತ ಯಾವ ಬ್ಯಾಂಕ್ ಸೀಡ್ ಆಗಿರುವಂತ ಹೆಸರೇನಿದೆ ಬ್ಯಾಂಕ್ ನ ಹೆಸರನ್ನ ಅದನ್ನ ಅಪ್ಡೇಟ್ ಮಾಡೋದಿದ್ರೆ, ಸೊ ಇವೆಲ್ಲವನ್ನು ಕೂಡ ನೀವು ಈಗ ಆಲ್ರೆಡಿ ಯಾರು ಕಾರ್ಡ್ ಅನ್ನು ಹೊಂದಿದ್ದಾರೆ ಅವರು ತಿದ್ದುಪಡಿ ಮಾಡ್ಲಿಕ್ಕೆ ಈ ಹಿಂದೆ ಬಹಳಷ್ಟು ಸಾರಿ ಅವಕಾಶವನ್ನ ಮಾಡಿಕೊಟ್ಟಿದ್ರು. ಈಗ ಒಂದು ನಿಮಗೆ ಹೊಸದಾಗಿ BPL card ಅನ್ನ ಅಪ್ಲೈ ಮಾಡ್ಲಿಕ್ಕೆ ನಿಮಗೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಆನ್ಲೈನ್ ಅಲ್ಲಿ ನೀವು ಅಪ್ಲೈ ಮಾಡಬಹುದು. ಇದರ ಜೊತೆಗೆ ತಿದ್ದುಪಡಿಗೂ ಕೂಡ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಈ ಹಿಂದೆ ತಿದ್ದುಪಡಿಗೆ ಅವಕಾಶ ಇತ್ತು, ಬಟ್ ಬ್ರೌಸರ್ ನಿಮ್ಗೆ ಅಂದ್ರೆ ವೆಬ್ಸೈಟ್ ಏನಿದೆ ತುಂಬಾ ಸ್ಲೋ ಇರ್ತಾ ಇತ್ತು, ಸರ್ವರ್ ಸ್ಲೋ ಇರ್ತಾ ಇತ್ತು, ನಾವು ಅಪ್ಲೋಡ್ ಮಾಡಕ್ಕೆ ಆಗ್ತಾ ಇದ್ದಿಲ್ಲ. ಕೇಳಿದಂತ ಮಾಹಿತಿನ ಅಪ್ಲೋಡ್ ಮಾಡೋಷ್ಟ್ರೊಳಗಡೆ ಅದು ಪೂರ್ತಿಯಾಗಿ ಮತ್ತಿನ್ನೊಂದ್ಸರಿ ಅಪ್ಲೋಡ್ ಮಾಡಿ ಅಂತ ಹೇಳಿ ಕೇಳ್ತಾ ಇತ್ತು. ಸೊ ಈ ರೀತಿ ಎಲ್ಲ ತಾಂತ್ರಿಕ ಕಾರಣಗಳಿಂದ ಇನ್ನೂ ಇದುವರೆಗೂ ಯಾರು ತಿದ್ದುಪಡಿ ಮಾಡಿಲ್ವೋ, ಅಥವಾ ಈಗ ನಿಮ್ಮ ಮನೇಲಿ ಹೊಸದಾಗಿ ಸದಸ್ಯರು ಬಂದಿರ್ತಾರೆ, ನಿಮ್ಮ ಮಗನು ಬಂದಿರ್ತಾರೆ, ನಿಮ್ಮ ಮಗಳು ಬಂದಿರ್ತಾರೆ, ಅವರ ಹೆಸರನ್ನು ಕೂಡ ಆಡ್ ಮಾಡ್ಬೇಕಾಗತ್ತೆ. ಸೊ ಆ ಸಂದರ್ಭದಲ್ಲಿ ತಿದ್ದುಪಡಿ ಇದರಲ್ಲಿ ನೀವು ಅವಕಾಶ ಇದೆ, ತಿದ್ದುಪಡಿನೂ ಕೂಡ ಮಾಡಬಹುದು. ಸೊ ಹೀಗೆ ತಿದ್ದುಪಡಿಗೆ ಮತ್ತು ಹೊಸದಾಗಿ ನೀವು BPL card ಇರ್ಬೋದು ಅಥವಾ APL card, ಇಲ್ಲ ನಾನು BPL card ನ ಮಾನದಂಡಗಳು ನನಗೆ ಬರೋದಿಲ್ಲ, ಬಟ್ ನಾನು APL card ಅನ್ನ ತೆಗೆದುಕೊಳ್ತೀನಿ, ಯಾಕಂದ್ರೆ ಗೃಹಲಕ್ಷ್ಮಿ ಸ್ಕೀಮ್ ಸಿಗುತ್ತೆ, ಅದು ಬರೀ BPL card ಇದ್ದವ್ರಿಗೆ ಮಾತ್ರ ಅಲ್ಲ, APL card ಹೊಂದಿದ್ರು ಕೂಡ ನಿಮಗೆ ಈಸಿಯಾಗಿ ಸಿಗ್ತದೆ. ಈಗಲೂ ಕೂಡ ಅವಕಾಶ ಇದೆ, ಅದಕ್ಕೇನು ಡೇಟ್ ಲಿಮಿಟ್ ಏನ್ ಕೊಟ್ಟಿಲ್ಲ. ಈ ದಿನಕ್ಕೆ ಎಂಡ್ ಆಯ್ತು, ಇನ್ನು ಅಪ್ಲಿಕೇಶನ್ ಕೊಟ್ರೆ ನಾವು ರಿಸೀವ್ ಮಾಡ್ಕೊಳ್ಳಲ್ಲ ಅಂತ ಹೇಳಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮಾಹಿತಿಯನ್ನು ಕೊಟ್ಟಿಲ್ಲ, ಸೊ ಮಾಹಿತಿಯನ್ನು ನೀಡಿಲ್ಲ. ಸೊ ಈ ಹಿನ್ನೆಲೆಯಲ್ಲಿ ಯಾರ್ಯಾರು ಇದುವರೆಗೂ ಕೂಡ APL card ಹೊಂದಿಲ್ವೋ, BPL card ಹೊಂದಿಲ್ವೋ ಅವರೆಲ್ಲರೂ ಕೂಡ ಅಪ್ಲೈ ಅನ್ನ ಮಾಡಬಹುದು. ಹಾಗಾದ್ರೆ ಈ ಹಿನ್ನೆಲೆ ನಾನು ಅಪ್ಲೈ ಮಾಡಿದ್ದೆ, ಮತ್ತಿನ್ನೊಂದ್ಸರಿ ಅಪ್ಲೈ ಮಾಡ್ಬೇಕಾ, ಅಂತ ಕೇಳಿದ್ರೆ ಖಂಡಿತವಾಗಿ ಕೂಡ ಈ ಹಿಂದೆ ಅಪ್ಲೈ ಮಾಡಿರೋದು ಸ್ವೀಕೃತಿ ಏನಾದ್ರೂ ನಿಮ್ಮ ಹತ್ರ ರಿಸಿಪ್ಟ್ ಇದ್ರೆ ಮತ್ತೊಂದ್ಸರಿ ಅಪ್ಲೈ ಮಾಡುವಂತ ಅವಶ್ಯಕತೆ ಇಲ್ಲ. ನಿಮ್ಮ ಹತ್ರ ಸ್ವೀಕೃತಿ ರೀತಿಯಾಗಿ, ರಿಸಿಪ್ಟ್ ರೀತಿಯಾಗಿ ನಿಮಗೊಂದು ಬ್ರೌಸಿಂಗ್ ಸೆಂಟರ್ ಅಲ್ಲೋ ಅಥವಾ ನೀವು ಮಾಡ್ಬೇಕಾದ್ರೆ ಒಂದು ರಿಸಿಪ್ಟ್ ಬಂದಿರುತ್ತೆ, ಅದು ಬಂದಿಲ್ಲ ಅನ್ನೋದಾದ್ರೆ ಮತ್ತಿನ್ನೊಂದ್ಸರಿ ಅಪ್ಲೈ ಮಾಡೋದ್ರಲ್ಲಿ ಯಾವುದೇ ರೀತಿಯಾದಂತ ತಪ್ಪಿಲ್ಲ. ಸರಿಯಾಗಿ ಅನುಸಾರವಾಗಿ ಅಂದ್ರೆ ಕ್ರಮಾನುಸಾರವಾಗಿ ನೀವು ಅಪ್ಲೋಡ್ ಅನ್ನ ಮಾಡಿ. ಮನೆ ಹೆಂಡತಿ ಮಹಿಳೆ ಆಗಿರ್ಬೇಕು, ಇನ್ನುಳಿದಂತೆ ಯಾರ್ಯಾರು ಇರ್ತಾರೆ ಅವರೆಲ್ಲರ ಹೆಸರುಗಳು, ಅದು ಕೂಡ ಯಾಕಂದ್ರೆ ಗಂಡ, ಹೆಂಡತಿ, ಮಕ್ಕಳು ಅಥವಾ ತಂದೆ ತಾಯಿ ಇಷ್ಟು ಮಾತ್ರ ಬರುತ್ತೆ. ನಮ್ಮ ದೊಡ್ಡಪ್ಪ, ಚಿಕ್ಕಪ್ಪ ಇವರೆಲ್ಲರನ್ನು ಕೂಡ ಹೆಸರಲ್ಲಿ ಆಡ್ ಮಾಡಿದ್ರು ಕೂಡ ಆ ಅರ್ಜಿಯಲ್ಲಿ ಇವರು ಏನ್ ಸಂಬಂಧ ಏನು ಅನ್ನೋದನ್ನು ಕೂಡ ಕೇಳ್ತಾರೆ. ಸೊ ಆ ಸಂದರ್ಭದಲ್ಲಿ ಡಿಲೀಟ್ ಮಾಡುವಂತ ಕೆಲಸ ಇರುತ್ತೆ. ಸೊ ಈ ಅವಕಾಶಕ್ಕೆ ಮಾಡಿಕೊಡಬೇಡಿ. ಯಾರು ನಿಜವಾಗಿ ಯಾಕಂದ್ರೆ ತಂದೆ ತಾಯಿ ಮಗ ಮಗಳು ಮನೆಯಲ್ಲಿದ್ರೆ ಅಥವಾ ಅವ್ರು ಬೇರೆ ಕಡೆ ಹೋಗಿದ್ರೆ ನೀವು ಬೇಕಾದ್ರೆ ಅದನ್ನ ಹೆಸರು ಡಿಲೀಟ್ ಮಾಡಿಸ್ಬೋದು. ಅಥವಾ ಇಲ್ಲ ನಮ್ಮ ಮನೇಲೇ ಇರ್ತಾರೆ, ಅವ್ರು ಎಲ್ಲೂ ಹೋಗ್ತಾ ಇಲ್ಲ ಅಂತ ಅನ್ನೋದಾದ್ರೆ ಅವ್ರ ಹೆಸರನ್ನು ಕೂಡ ಆಡ್ ಮಾಡ್ಬೋದು. ಸೊ ಈ ಅವಕಾಶವನ್ನ ಈಗ ರಾಜ್ಯ ಸರ್ಕಾರ ಮಾಡಿಕೊಟ್ಟಿದೆ. ಸೊ ಇಲ್ಲಿ ಯಾವಾಗ ಅಪ್ಲೈ ಮಾಡಬಹುದು ಅನ್ನೋದಾದ್ರೆ ಸರ್ಕಾರಿ ಸಮಯಗಳು ಏನಿರ್ತದೆ ಆ ಟೈಮಲ್ಲಿ, ಅಂದ್ರೆ ನೀವು 10 ಗಂಟೆಯಿಂದ ಸಂಜೆ 5 ಗಂಟೆ ಅಲ್ಲ 7 ಗಂಟೆವರೆಗೂ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಸೊ ಬೆಳಗ್ಗೆ 10 ಗಂಟೆಯಿಂದ 7 ಗಂಟೆವರೆಗೂ ಕೂಡ ನೀವು ಆನ್ಲೈನ್ ಅಲ್ಲಿ ನೀವು ಅಪ್ಲೈ ಮಾಡ್ಬೋದು. ಅದು ಲ್ಯಾಪ್ಟಾಪ್ ಅಲ್ಲಾದ್ರೂ ಮಾಡಿ, ಟ್ಯಾಬ್ ಅಲ್ಲಾದ್ರೂ ಮಾಡಿ, ಈವನ್ ಮೊಬೈಲ್ ಅಲ್ಲೂ ಕೂಡ ಮಾಡ್ಬೋದು. ಯಾರಿಗೆ ಈ ಕಂಪ್ಯೂಟರ್ ಅಕ್ಷರ ಜ್ಞಾನ ಹೊಂದಿರುತ್ತೆ, ಸೊ ಅವ್ರಿಗೆ ಕೊಟ್ರೆ ಅವ್ರು ಅಪ್ಲೋಡ್ ಮಾಡ್ತಾರೆ, ಅಪ್ಲಿಕೇಶನ್ ಹಾಕ್ತಾರೆ. ಇಲ್ಲದೆ ಇದ್ರೆ ಬ್ರೌಸಿಂಗ್ ಸೆಂಟರ್ ಅಲ್ಲಿ, ಬೆಂಗಳೂರು 1 ಅಂತ ಸೆಂಟರ್ ಅಲ್ಲಿ, ಕರ್ನಾಟಕ 1 ಅಂತ ಸೆಂಟರ್ ಅಲ್ಲಿ ನಿಮಗೆ ಸಹಾಯ ಮಾಡ್ಲಿಕ್ಕೆ ಅವರು ಇದ್ದೇ ಇರ್ತಾರೆ ಮತ್ತು ಫೀಸು ಕೂಡ ಕಡಿಮೆ ಇರುತ್ತೆ. ಸೊ ಅಲ್ಲಿ ಹೋಗಿ ನೀವು ಅಪ್ಲಿಕೇಶನ್ ನ ಹಾಕ್ಬೋದು. ಸೊ ಈ ಅವಕಾಶವನ್ನ ರಾಜ್ಯ ಸರ್ಕಾರ ಆಹಾರ ಇಲಾಖೆ ಮೂಲಕ ಕೊಟ್ಟಿದೆ. ಇದರಲ್ಲಿ ಇನ್ನೂ ಒಂದು ಬಹಳ ಪ್ರಮುಖವಾದಂತ ವಿಚಾರ ಅಂದ್ರೆ, ಈ ಮೊದಲು ಹಾಲಿಡೇಗಳಲ್ಲಿ ಅಂದ್ರೆ ಭಾನುವಾರ, 2ನೇ ಶನಿವಾರ, 4ನೇ ಶನಿವಾರ, ರಜಾ ದಿನಗಳಲ್ಲಿ ಈ ವೆಬ್ಸೈಟ್ ahara.kar.nic.in, ಈ ಆಹಾರ ಇಲಾಖೆ ವೆಬ್ಸೈಟ್ ಏನಿದೆ, ನೀವು ತಿದ್ದುಪಡಿ ಹಾಕ್ಬೇಕು ಅಂತ ಸಂದರ್ಭದಲ್ಲಿ ಇದು ವರ್ಕ್ ಆಗ್ತಾ ಇದ್ದಿಲ್ಲ. ಯಾಕಂದ್ರೆ ಇವರು ರಜಾ ದಿನಗಳಲ್ಲಿ, ಭಾನುವಾರ ದಿನಗಳಲ್ಲಿ ಈ ವೆಬ್ಸೈಟ್ ವರ್ಕ್ ಆಗ್ತಾ ಇದ್ದಿಲ್ಲ. ಬಟ್ ಈಗ ಹಾಗಿಲ್ಲ, ಎಲ್ಲಾ ಟೈಮಲ್ಲೂ ಕೂಡ ನಿಮ್ಗೆ ಅವಕಾಶ ಇದೆ, ನೀವು ಆರಾಮ್ಸೆ ನೀವು ಅಪ್ಲೋಡ್ ಅನ್ನ ಮಾಡಬಹುದಾಗಿದೆ. ಈವನ್ ಭಾನುವಾರನು ಕೂಡ ಅಪ್ಲೋಡ್ ಮಾಡಬಹುದು ಅಂತೇಳಿ ಆಹಾರ ಇಲಾಖೆ ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಆ ಮಾಹಿತಿಯನ್ನ ನಾನು ನಿಮಗೆ ಕೊಡ್ತಾ ಹೋಗ್ತಾ ಇದ್ದೀನಿ. ಸೊ ಇದರ ಜೊತೆಗೆ ನಿಮಗೆ ತಿದ್ದುಪಡಿ ಇಲ್ಲಿ ಬಹಳ ಪ್ರಮುಖವಾಗಿ, ಸರ್ ನನ್ಗೆ ಎಮರ್ಜೆನ್ಸಿ ಆಗಿ ನನಗೆ BPL card ಬೇಕಾಗಿದೆ, ನಾನು ಏನ್ ಮಾಡ್ಬೇಕು, ಅಪ್ಲೈ ಮಾಡ್ಬೋದಾ ಅನ್ನೋದು ಖಂಡಿತವಾಗಿ ಕೂಡ ನೀವು ಎಮರ್ಜೆನ್ಸಿಯ ಕಾರಣಕ್ಕಾಗಿ ಅಪ್ಲೈ ಮಾಡ್ಬೋದು. ಅದಕ್ಕಾಗಿ ಪ್ರತ್ಯೇಕವಾದಂತ ಕಾಲಮ್ ಕೂಡ ಇದೆ. ಅದನ್ನ ನಾನು ಪ್ರತ್ಯೇಕವಾದಂತ ವಿಡಿಯೋದಲ್ಲಿ ಹೇಗೆ ನೀವು ಅಪ್ಲೈ ಮಾಡಬಹುದು, ನೀವೇ ನಿಮ್ಮ ಮನೆಯಲ್ಲೇ ಕುಳಿತು ನಿಮ್ಮ ಲ್ಯಾಪ್ಟಾಪ್ ಅಲ್ಲಿ ಅಥವಾ ನಿಮ್ಮ ಮೊಬೈಲ್ ಅಲ್ಲಿ ಅಥವಾ ನಿಮ್ಮ ಟ್ಯಾಬ್ ಅಲ್ಲಿ ಹೇಗೆ ಅಪ್ಲೋಡ್ ಮಾಡ್ಬೇಕು ಅನ್ನೋದನ್ನು ಪ್ರತ್ಯೇಕವಾದಂತ ವಿಡಿಯೋದಲ್ಲಿ ಹೇಳ್ತೀನಿ. ಇಲ್ಲಿ ನಿಮಗೆ ಏನ್ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ ಆ ಮಾಹಿತಿಯನ್ನ ನಿಮಗೆ ಕೊಡ್ತಾ ಹೋಗ್ತಿದ್ದೀನಿ. ನೀವು ಅಪ್ಲೈ ಅನ್ನ ಮಾಡಬಹುದು. ಸೊ ಇಲ್ಲಿ ಇಷ್ಟು ಮಾಹಿತಿಯನ್ನ ನಿಮಗೆ ಕೊಡ್ತಾ ಇರೋದು. ಹಾಗಾದ್ರೆ ಇದಕ್ಕೆ ಟೈಮ್ ಬಾಂಡ್ ಅಂತ ಅಥವಾ ಡೇಟ್, ನಿಮ್ಗೆ ಕೊನೆಯ ದಿನಾಂಕ ಅನ್ನೋ ರೀತಿಯಾಗಿ ಏನಾದ್ರು ಆಹಾರ ಇಲಾಖೆ ಹೇಳಿದೆಯಾ, ಮಾಹಿತಿ ಕೊಟ್ಟಿದೆಯಾ ಅಂತ ಕೇಳೋದಾದ್ರೆ, ಮುಂದಿನ ಆದೇಶದವರೆಗೆ ಅಂತೇಳಿ ರಾಜ್ಯ ಸರ್ಕಾರ ಆಹಾರ ಇಲಾಖೆಗೆ ಮಾಹಿತಿಯನ್ನು ನೀಡಿದೆ. ಸೊ ಅಂದ್ರೆ ಮುಂದಿನ ಆದೇಶ ಅದು ಮುಂದಿನ ವಾರನೂ ಬರ್ಬೋದು, ಮುಂದಿನ ತಿಂಗಳು ಕೂಡ ಬರ್ಬೋದು, ಅಥವಾ ಇನ್ನೆರಡೇ ದಿನಕ್ಕೂ ಕೂಡ ಬರ್ಬೋದು. ಬಟ್ ಸದ್ಯದ ಪರಿಸ್ಥಿತಿಯಲ್ಲಿ ಆಹಾರ ಇಲಾಖೆ ಅಧಿಕಾರಿಗಳು ಹೇಳ್ತಾ ಇರೋದು, ಇನ್ನೊಂದು ತಿಂಗಳುಗಳ ಕಾಲ ನೀವು ಈಸಿಯಾಗಿ ಅಪ್ಲೈ ಮಾಡಿ, ಏನು ತೊಂದರೆ ಇಲ್ಲ, ಇದು ಕಂಟಿನ್ಯೂ ನಿರಂತರವಾಗಿ ಮುಂದುವರಿತದೆ ಅಂತ ಹೇಳಿದ್ರು. ಯಾಕಂದ್ರೆ ಇವತ್ತು ಸಿಎಂ ಸಿದ್ದರಾಮಯ್ಯ ಅವರು ಮಹತ್ವವಾದಂತ ಕೆಲವು ನಿರ್ಧಾರಗಳನ್ನ ಕೈಗೊಂಡಿದ್ದಾರೆ. ಅದರಲ್ಲಿ ಬಹಳ ಪ್ರಮುಖವಾಗಿರೋದೇನಂದ್ರೆ, ಬಿಪಿಎಲ್ ಕಾರ್ಡ್ ಹೊಂದಂತವ್ರು ಏನಿದ್ದಾರೆ, 1 ಕೋಟಿ 27 ಲಕ್ಷ ಕಾರ್ಡ್ದಾರ ಏನಿದ್ದಾರೆ, ಇದರಲ್ಲಿ 4 ಕೋಟಿ 36 ಲಕ್ಷ ಫಲಾನುಭವಿಗಳಿದ್ದಾರೆ. ಇದರಲ್ಲಿ ಅನರ್ಹರು ಕೂಡ ಇದ್ದಾರೆ, ಅಂದ್ರೆ ಅನ್ಎಲಿಜಿಬಲ್ ಇರುವಂತಹ ಫಲಾನುಭವಿಗಳಿದ್ದಾರೆ. ಅವರನ್ನ ಈ ಪಟ್ಟಿಯಿಂದ ಹೊರತೆಗಿರಿ ಅಂತನೂ ಕೂಡ ಆಹಾರ ಇಲಾಖೆಗೆ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಮತ್ತು ಸಂಬಂಧಪಟ್ಟಂತ ಜಿಲ್ಲಾಧಿಕಾರಿಗಳಿಗೆ, ಪ್ರತಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ, ಸಿಇಒ ಅವ್ರಿಗೂ ಕೂಡ ಸೂಚನೆ ನೀಡಿದ್ದಾರೆ. ಪರಿಶೀಲನೆಯನ್ನ ಮಾಡಿ, ಯಾರು ನಿಜವಾಗ್ಲೂ ಕೂಡ ಅವ್ರು ಬೇಕಾಗಿಲ್ವೋ, ಸಿರಿವಂತರಿದ್ದಾರೋ, ಶ್ರೀಮಂತರಿದ್ದಾರೋ, ಗೌರ್ಮೆಂಟ್ ಎಂಪ್ಲಾಯ್ ಇದ್ದಾರೋ, ಅಂತವರ ಹೆಸರನ್ನ ಡಿಲೀಟ್ ಮಾಡಿ, ಅವನ್ನ ಚೆಕ್ ಮಾಡ್ಕೊಂಡು ಮಾಡಿ. ಯಾಕಂದ್ರೆ ನಿಜವಾದ ಫಲಾನುಭವಿಗೆ, ಅಂದ್ರೆ ಬಡತನ ರೇಖೆಗಿಂತ ಕಡಿಮೆ ಇರುವಂತ ಫಲಾನುಭವಿಗಳು ಬಹಳಷ್ಟು ಜನ ಇದ್ದಾರೆ, ಅವರಿಗೆ ಅವಕಾಶವನ್ನ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ಇಲ್ಲಿವರೆಗೂ ಈ ಹಿಂದೆ ಕಳೆದ ಒಂದು ವರ್ಷದಿಂದ ಕೂಡ ಅಪ್ಲೈ ಮಾಡ್ತಾನೇ ಬಂದಿದ್ರು. ಎಷ್ಟು ಜನ ಅಪ್ಲಿಕೇಶನ್ ಹಾಕಿದ್ದಾರೆ ಅಂತ ನೋಡೋದಾದ್ರೆ, 2,95,000 ಜನ ಇಲ್ಲಿವರೆಗೆ ಅಪ್ಲೈ ಮಾಡಿದ್ದಾರೆ, ಬಿಪಿಎಲ್ ಕಾರ್ಡ್ ನಮಗೆ ಕೊಡಿ ಅಂತ ಹೇಳಿ. ಬಿಪಿಎಲ್ ಕಾರ್ಡ್ ನಮಗೆ ಇಲ್ಲ ಸ್ವಾಮಿ, ದಯಮಾಡಿ ಕೊಡಿ ಅಂತ ಕೇಳಿದ್ದಾರೆ. ಇದಕ್ಕೆ ರಾಜ್ಯ ಸರ್ಕಾರ ಇನ್ನೂ ಒಪ್ಪಿಗೆಯನ್ನ ನೀಡಬೇಕಾಗಿದೆ. ಯಾಕಂದ್ರೆ ಈಗಾಗಲೇ ಕಂಪೇರ್ ಮಾಡಿದ್ರೆ ಬೇರೆ ರಾಜ್ಯಗಳಿಗೆ, ಕೇರಳ, ತಮಿಳುನಾಡು ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ, ಕರ್ನಾಟಕದ ಕೋಟ ಮತ್ತು ಕೇಂದ್ರದ ಕೋಟ ಏನಿದೆ ಅದರ ಹಿನ್ನೆಲೆಯಲ್ಲಿ ಈಗಾಗಲೇ ಕಂಪ್ಲೀಟ್ ಆಗಿ ಕೊಟ್ಬಿಟ್ಟಿದ್ದಾರೆ. ಸೊ ಇದರ ಸಂಖ್ಯೆಯನ್ನ, ಈಗೇನ್ ಅನರ್ಹ ಯಾರು ಇದ್ದಾರೆ ಅವರ ಸಂಖ್ಯೆಯನ್ನ ಡಿಲೀಟ್ ಮಾಡೋ, ಆ ಕಾರ್ಡ್ಗಳ ಡಿಲೀಟ್ ಮಾಡಬೇಕಾಗಿದೆ. ಡಿಲೀಟ್ ಮಾಡಿ ಹೊಸದಾಗಿ ಆಡ್ ಮಾಡಬೇಕಾಗಿದೆ. ಈಗ ಇಲ್ಲಿವರೆಗಿರೋದು 2,95,000 ಹೊಸ ಅಪ್ಲಿಕೇಶನ್ಸ್ ಇದಾವೆ. ಇವೆಲ್ಲವೂ ಕೂಡ ಬಿಪಿಎಲ್ ಕಾರ್ಡ್ಗಾಗಿ ಅಪ್ಲೈ ಮಾಡಿರೋದು. ಇವುಗಳ ಸ್ಕ್ರೂಟ್ನಿ ಕಾರ್ಯನು ಕೂಡ ಆಹಾರ ಇಲಾಖೆಯಿಂದ ನಡೀತಾ ಇದೆ. ಎಮರ್ಜೆನ್ಸಿ ಹಿನ್ನೆಲೆಯಲ್ಲಿ ನೀವು ಏನಾದ್ರೂ ಅಪ್ಲೈ ಮಾಡಿದ್ರೆ ಇಮಿಡಿಯೇಟ್ ಆಗಿ ಕೊಡುವಂತ ಕೆಲಸನೂ ಕೂಡ ಆಗತ್ತೆ. ಅದಕ್ಕೆ ಪ್ರತ್ಯೇಕವಾದಂತ ಕಾಲಮ್ ಕೂಡ ಇದೆ. ಅದು ಹೇಗೆ, ಏನು, ಎತ್ತ ಅಂತ ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ನಿಮ್ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಆ ರೀತಿ ಇಲ್ಲಿವರೆಗೂ ಅಪ್ಲೈ ಮಾಡಿದವರ ಸಂಖ್ಯೆ ಎಷ್ಟು ಅಂತಂದ್ರೆ 1000 ಸಂಖ್ಯೆ ಇದು ದಾಟಿಲ್ಲ. ಕಳೆದ ಒಂದು ವರ್ಷದ ಡಾಟಾ ಹೇಳ್ತಾ ಇರೋದು ನಾನು. ಒಂದು ವರ್ಷದಲ್ಲಿ 1,000ದಷ್ಟು ಅಭ್ಯರ್ಥಿಗಳು ಅಂದ್ರೆ ನಿಮ್ ಫಲಾನುಭವಿಗಳು ಆಗ್ಲಿಕ್ಕೆ ಬಯಸುವಂತವ್ರು ಏನಿದ್ದಾರೆ, ಅವರ ಮನೆಯಲ್ಲಿ ಅವ್ರ ತಂದೆ ಹುಷಾರಿಲ್ಲ ಅಂತನೋ ಆಪರೇಷನ್ ಮಾಡ್ಬೇಕಾಗಿದೆ ಸರ್ಕಾರಿ ಆಸ್ಪತ್ರೆಯಲ್ಲಿ, ಸೊ ಅನುಕೂಲ ಆಗುತ್ತೆ, ಆ ಕಾರಣಕ್ಕೆ ಬಿಪಿಎಲ್ ಕಾರ್ಡ್ ಕೊಡಿ ಅಂತ ಹೇಳಿ ಮನವಿಯನ್ನ ಮಾಡ್ಕೊಂಡಿದ್ರು. ಈ ಹಿಂದೆ ಕೋವಿಡ್ ಟೈಮ್ ಅಲ್ಲಿ ಕೂಡ ಮನವಿಯನ್ನ ಮಾಡ್ಕೊಂಡಿದ್ರು. ಆ ನಂತರ ಹೊಸ ಅಪ್ಲಿಕೇಶನ್ ಕೊಡ್ತಾ ಇದ್ದಿಲ್ಲ. ಆ ಸಂದರ್ಭದಲ್ಲಿ ಎಮರ್ಜೆನ್ಸಿ ಬಿಪಿಎಲ್ ಕಾರ್ಡ್ ಅಂತ ಕೊಡ್ತಾ ಇದ್ರು. ಅವರಿಗೆ ಬರೀ ಆಪರೇಷನ್ ವೈದ್ಯಕೀಯ ಸೌಲಭ್ಯಗಳಿಗೆ ಮಾತ್ರ ಅಂತೇಳಿ ಬಿಪಿಎಲ್ ಕಾರ್ಡ್ ಅನ್ನು ಕೊಡ್ತಾ ಇದ್ರು. ಅನ್ನಭಾಗ್ಯ ಸ್ಕೀಮ್ ಅವ್ರಿಗೆ ಲಾಗು ಆಗ್ತಾ ಇದ್ದಿಲ್ಲ. ಆ ರೀತಿಯಾದಂತ ಕಾರ್ಡ್ ಅನ್ನು ಕೊಡ್ತಾ ಇದ್ರು. ಈಗ ಹಾಗಲ್ಲ, ನೀವು ಎರಡಕ್ಕೂ ಕೂಡ ಅಪ್ಲೈ ಅನ್ನ ಮಾಡಬಹುದು. ಒಂದು ಮೆಡಿಕಲ್ ಎಮರ್ಜೆನ್ಸಿ ಅಂತೇಳಿ ಬಿಪಿಎಲ್ ಕಾರ್ಡ್ ಅನ್ನು ಮಾಡಿದ್ರೆ ಅದು ನಿಮಗೆ ಬಿಪಿಎಲ್ ಕಾರ್ಡ್ ಇಲ್ಲ, ನಮ್ಗೆ ಬಿಪಿಎಲ್ ಕಾರ್ಡ್ ಕೊಡಿ ಅಂತ ಕೂಡ ನೀವು ಮನವಿಯನ್ನ ಮಾಡ್ಕೋಬಹುದು. ಮೊದಲು ಆದ್ಯತೆಯ ಮೇರೆಗೆ ಮೆಡಿಕಲ್ ಎಮರ್ಜೆನ್ಸಿ ಕಾರ್ಡ್ ಅನ್ನ ಪರಿಶೀಲನೆ ಮಾಡ್ತಾರೆ. ನಿಮಗೆ ಅದು ನಿಜವಾಗ್ಲೂ ಎಮರ್ಜೆನ್ಸಿ ಇತ್ತಂದ್ರೆ ಇಮಿಡಿಯೇಟ್ ಆಗಿ ಕೊಡುವಂತ ಕೆಲಸನೂ ಕೂಡ ಆಗುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತ ನೀವು ಅಪ್ಲೈ ಮಾಡಿದ ಮೇಲೆ ಸಂಬಂಧಪಟ್ಟಂತ ಸ್ಥಳೀಯವಾಗಿ ತಾಲೂಕ್ ಮಟ್ಟದಲ್ಲಿರುವಂತ ಆಹಾರ ಇಲಾಖೆಗೆ ಹೋಗಿ ನೀವು ಒಂದ್ಸರಿ ರಿಮೈಂಡ್ ಅನ್ನ ಮಾಡ್ಬೇಕಾಗತ್ತೆ, ಈಗ ನಾವು ಈಗ ಅಪ್ಲೈ ಮಾಡಿದ್ವಿ ಅಂತ ಹೇಳಿ. ಸೊ ಅವರು ಕೂಡ ಇನಿಷಿಯೇಟ್ ತೆಗೆದುಕೊಂಡು ಸಾಧ್ಯ ಆದಷ್ಟು ಬೇಗ ನಿಮಗೆ, ಯಾಕಂದ್ರೆ ಎಮರ್ಜೆನ್ಸಿ ಇರುತ್ತೆ, ಇನ್ನೊಂದು ವಾರದಲ್ಲಿ ಆಪರೇಷನ್ ಮಾಡೋದಿರುತ್ತೆ. ಸೊ ಆ ಸಂದರ್ಭದಲ್ಲಿ ಅದನ್ನ ಅವರಿಗೆ ಕನ್ವೆ ಮಾಡಿದ್ರೆ ಇಮಿಡಿಯೇಟ್ ಆಗಿ ಕಾರ್ಡ್ ಕೊಡಿಸುವಂತ ಕೆಲಸವನ್ನು ಕೂಡ ಮಾಡ್ತೀವಿ ಅಂತ ಹೇಳಿ ಆಹಾರ ಇಲಾಖೆ ಹೇಳ್ತಾ ಇದೆ. ಸೊ ಇದು ನಿಮಗೆ ನಿಜವಾಗ್ಲೂ ಕೂಡ ಗುಡ್ ನ್ಯೂಸ್. ಸಿಎಂ ಸಿದ್ದರಾಮಯ್ಯ ಅವರು ಹೇಳ್ತಾ ಇರೋದೇನಂದ್ರೆ 1 ಕೋಟಿ 27 ಲಕ್ಷ ಕಾರ್ಡ್ ಏನಿದಾವಲ್ಲ, ಇದರಲ್ಲಿ ಒಂದಷ್ಟು ಪರಿಷ್ಕರಣೆ ಮಾಡ್ತೀವಿ, ಒಂದಷ್ಟು ಫಿಲ್ಟರ್ ಮಾಡ್ತೀವಿ, ಯಾರು ನಿಜವಾಗ್ಲೂ ಅನರ್ಹರಿದ್ದಾರೆ ಅವ್ರನ್ನ ನಾವು ಹೆಸರನ್ನ ಡಿಲೀಟ್ ಮಾಡ್ತೀವಿ ಪಟ್ಟಿಯಿಂದ ಅಂತೇಳಿ. ಹಾಗಾದ್ರೆ ಯಾರ್ಯಾರನ್ನ ಡಿಲೀಟ್ ಮಾಡ್ತಾರೆ ಅಂತ ನೋಡೋದಾದ್ರೆ ಇಲ್ಲಿ ಬಹಳ ಸೂಕ್ಷ್ಮವಾಗಿ ಅಂದ್ರೆ ಪ್ರಮುಖವಾಗಿ ಹೇಳ್ಬೇಕಾಗಿರೋದು ಒಂದು ಸರ್ಕಾರಿ ಉದ್ಯೋಗಿಗಳು. ಖಂಡಿತ ಸರ್ಕಾರಿ ಉದ್ಯೋಗಿಗಳು ಕೂಡ ಈ ಕೋಟಾದಡಿ ಬಿಪಿಎಲ್ ಕಾರ್ಡ್ ಅಲ್ಲಿ ಸುಳ್ಳು ಹೇಳಿ ಕಾರ್ಡ್ಗಳನ್ನ ಬಿಪಿಎಲ್ ಕಾರ್ಡ್ ಅನ್ನ ಮಾಡಿಸ್ಕೊಂಡವರಿದ್ದಾರೆ. ಕೆಲವೊಂದಷ್ಟನ್ನ 70,000ದವರೆಗೂ ಕೂಡ ಡಿಲೀಟ್ ಮಾಡಿದ್ರು. ಸೊ ಇನ್ನೂ ಕೆಲವರು ಇದ್ದಾರೆ ಅನ್ನುವಂತ ಮಾಹಿತಿ ಲಭ್ಯ ಆಗ್ತಾ ಇದೆ. ಸೊ ಅದರ ಹಿನ್ನೆಲೆಯಲ್ಲಿ ಅದನ್ನ ಪರಿಷ್ಕರಣೆ ಮಾಡುವಂತ ಕೆಲಸನು ಕೂಡ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇನ್ಕಮ್ ಟ್ಯಾಕ್ಸ್ ಕಟ್ತಿರೋರು ಇದ್ದಾರೆ, 1000 ಹೆಕ್ಟರ್ಗಿಂತ ಅತಿ ಹೆಚ್ಚು ಭೂಮಿ ಹೊಂದವರು ಕೂಡ ಇದ್ದಾರೆ. ಮತ್ತು ನಗರ ಪ್ರದೇಶಗಳಲ್ಲಿ ಸ್ವಂತ ಮನೆ ಇದ್ದಂತವ್ರು, 4 ಗೋಡೆಗಳಿದ್ದು ಸ್ವಂತ ಮನೆ ಇದ್ದಂತವ್ರು, ಮತ್ತು 4 ವೀಲರ್ ವೆಹಿಕಲ್ ವೈಟ್ ಬೋರ್ಡ್ ಇರುವಂತವ್ರು, ಓನ್ ವೆಹಿಕಲ್ ಓನರ್ ಆಗಿರುವಂತವ್ರು, ಹೀಗೆ ಬೇರೆ ಬೇರೆ ಮಾನದಂಡಗಳಿಂದವಲ್ಲ ಇವೆಲ್ಲ ಇದ್ದಂತವ್ರು ಏನಿದ್ದಾರೆ ಅವರೆಲ್ಲರ ಅವ್ರು ನಿಜವಾಗ್ಲೂ ಕೂಡ ಬಿಪಿಎಲ್ ಕಾರ್ಡ್ ಹೊಂದವರಾಗಿದ್ರೆ ಅವ್ರನ್ನ ಲಿಸ್ಟ್ ಇಂದ ತೆಗಿಲಿಕ್ಕೆ ಏನೆಲ್ಲ ಪ್ರಯತ್ನಗಳು ಮಾಡಬೇಕು ಆ ಪ್ರಯತ್ನಗಳನ್ನ ಇನ್ ಮುಂದೆನೂ ಕೂಡ ಮಾಡ್ತಾ ಹೋಗುತ್ತೆ. ಸೊ ಯಾವಾಗ ಅವುಗಳ ಹೆಸರು ಡಿಲೀಟ್ ಆಗ್ತಾ ಹೋಗುತ್ತೆ, ಹೊಸದಾಗಿ ಅಪ್ಲೈ ಮಾಡಿದವರು, ಮೊದಲು ಇಲ್ಲಿವರೆಗೆ ಇದ್ದಂತವ್ರು ಮತ್ತು ಹೊಸದಾಗಿ ಯಾರು ಅಪ್ಲೈ ಮಾಡ್ತಾ ಇದ್ದಾರೆ ಅವರೆಲ್ಲರಿಗೂ ಕೂಡ ಅವಕಾಶವನ್ನ ಮಾಡಿಕೊಡ್ಲಿಕ್ಕೆ ಆಹಾರ ಇಲಾಖೆ ರಾಜ್ಯ ಸರ್ಕಾರ ಮುಂದಾಗ್ತಾ ಇದೆ. ಸೊ ಇದು ನಿಮಗೆ ಮಾಹಿತಿಯನ್ನ ಕೊಡ್ತಾ ಇರೋದು. ಬಹಳ ಬ್ರೀಫ್ ಆಗಿ ಹೇಳೋದಾದ್ರೆ ಬಿಪಿಎಲ್ ಕಾರ್ಡ್, ಎಪಿಎಲ್ ಕಾರ್ಡ್ ಯಾರು ಹೊಂದಿಲ್ಲೋ ಅಪ್ಲಿಕೇಶನ್ ಏನನ್ನ ಹಾಕ್ಲಿಕ್ಕಿದ್ರೆ ಅವ್ರಿಗೆ ಅವಕಾಶವನ್ನ ಮಾಡಿಕೊಟ್ಟಿದೆ. ಟೈಮ್ ಬೌಂಡ್ ಏನಿಲ್ಲ, ನಿಮ್ಗೆ ಡೇಟ್ ಬೌಂಡ್ ಇಲ್ಲ ಅಂದ್ರೆ ನಿಮ್ಗೆ ಯಾವಾಗಾದ್ರೂ ನೀವು ಅಪ್ಲೈ ಮಾಡಬಹುದು. ಸದ್ಯಕ್ಕೆ ಮುಂದಿನ ಆದೇಶದವರೆಗೂ ಅಂತ ಕೊಟ್ಟಿದ್ದಾರೆ. 10 ಗಂಟೆಯಿಂದ 7 ಗಂಟೆ ಒಳಗಡೆ ನಿಮ್ಮ ಮೊಬೈಲ್ ಅಲ್ಲಿ, ಲ್ಯಾಪ್ಟಾಪ್ ಅಲ್ಲಿ, ಟ್ಯಾಬ್ ಅಲ್ಲಿ, ನೀವು ಬ್ರೌಸಿಂಗ್ ಸೆಂಟರ್ ಅಲ್ಲೂ ಕೂಡ ಹೋಗಿ ಅಪ್ಲೈ ಮಾಡಬಹುದು. ಕರ್ನಾಟಕ.